ಕಾರು ಅಡ್ಡಗಟ್ಟಿ ನಗರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ SDA ಮೇಲೆ ಮಾರಣಾಂತಿಕ ಹಲ್ಲೆ. ಯಾದಗಿರಿಯ ಗ್ರೀನ್ ಸಿಟಿ ಹತ್ತಿರ ಹಾಡು ಹಗಲೇ ನಡೆದ ಘಟನೆ. ಕಲಬುರಗಿ ಜಿಲ್ಲೆ ಶಹಾಬಾದ್ ಮೂಲದ ಅಂಜಲಿ ಕಂಬಾನೂರ್ ಮೇಲೆ ಕೊಡಲಿಯಿಂದ ಹಲ್ಲೆ. ಸಮಾಜ ಕಲ್ಯಾಣ ಇಲಾಖೆ ಕಚೇರಿಗೆ ಎಂದಿನಂತೆ ಕರ್ತವ್ಯಕ್ಕೆ ಕಾರ್ನಲ್ಲಿ ತೆರಳುವಾಗ ಐದು ಜನ ದುಷ್ಕರ್ಮಿಗಳು ಕಾರ್ ಅಡ್ಡಗಟ್ಟಿ ಕಾರ್ ಗ್ಲಾಸ್ ಜಖಂ ಮಾಡಿ ಅಂಜಲಿ ಮೇಲೆ ಮಾರಣಾಂತಿಕ ಹಲ್ಲೆ. ಸಮಾಜ ಕಲ್ಯಾಣ ಇಲಾಖೆಯಿಂದ SDA ಆಗಿ ಅಂಜಲಿ ಕರ್ತವ್ಯ ನಿರ್ವಹಣೆ. ಹಲ್ಲೆಗೊಳಗಾದ ಅಂಜಲಿ ಶಹಾಬಾದ್ನ ನಗರಸಭೆಯ ಅಧ್ಯಕ್ಷರಾಗಿದ್ದರು. ಅಂಜಲಿ ಪತಿರಾಯ ಗಿರೀಶ್ ಅವರನ್ನ ಕೂಡ ಕೊಲೆ ಮಾಡಲಾಗಿತ್ತು. ಗಂಡನ ಕೊಲೆ ನಂತರ ಅನುಕಂಪ ಆಧಾರದ ಮೇಲೆ ಸರ್ಕಾರಿ ನೌಕರಿ ಮಾಡುತ್ತಿದ್ದಳು. ಹಳೆ ದ್ವೇಷ ಹಾಗೂ ಆಸ್ತಿ ವಿಚಾರವಾಗಿ ಕೊಲೆ ಮಾಡಲು ಯತ್ನ. ಗಂಭೀರ ಗಾಯಗೊಂಡ ಅಂಜಲಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಗೆ ರವಾನೆ. ಸ್ಥಳಕ್ಕೆ ಯಾದಗಿರಿ ನಗರ ಪೊಲೀಸರ ಭೇಟಿ. ಇಲಾಖೆ ಅಧಿಕಾರಿ ಮೇಲೆ ಹಲ್ಲೆ ಘಟನೆಯಿಂದ ಆತಂಕಗೊಂಡ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ.
ನಮ್ಮ ಯಾವ ಇದು
ಮೀಟರ್ಸ್ ಕೊಟ್ಟಿದೆ. ಎಷ್ಟು ಕೊಡಿ?
ಆಯ್ತು ಆಯ್ತು.
ಇದು ಭಾಷೆ ಪೇಪರ್ ಭಾಷೆ ತೆಗೆದು ಹಚ್ಬಿಡೋದು ಪಟ್ನೆ ತೆಗೆದು ಪಟ್ನೆ.
ಅದು ಸಿರಿಂಜ್ ಕಟ್ ಮಾಡ್ಕೊಟ್ರ?
ಇದು ಹಚ್ ಮಂಜು ಇದು. ಇಲ್ಲ, ಇದು ಸ್ವಲ್ಪ ಫೋನ್ ಯಾರು ಹಚ್ಚತ್ತಾರೆ? ನಿಂದು ಇದು ಹಿಂಗ ಅದು ಏನು ಮಾಡಲ್ಲ.
ಇದ್ರ ಸೈಡ್
ಈಗ ಹಚ್ಚಿ.